ಯಾರ ಕಡೆ ಇದೆ ಸರ್?
ನಮ್ಮದು ಹೆಗ್ಡೆಗೆ ಇರೋದು, ಹೆಗ್ಡೆ ಪರವಾಗಿ ಇರೋದು.
ಹೆಗ್ಡೆ ಪರವಾಗಿ. ಯಾಕೆ ಹೆಗ್ಡೆ?
ಯಾಕೆಂದರೆ ಅವರು BJPಲಿ ಇದ್ದು ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಆದರೆ ಈಗ ಒಲವಿರೋದೇ ಕಾಂಗ್ರೆಸ್ಸಿಗೆ.
ಅವರು ಎಲ್ಲ ಪಾರ್ಟಿಯಲ್ಲಿ ಇದ್ರು ಸರ್, JDS ಅಲ್ಲಿ ಇದ್ರು, ಆಮೇಲೆ ಕಾಂಗ್ರೆಸ್ಸಿಗೆ ಹೋದ್ರು, ಉಚ್ಚಾಟನೆ ಮಾಡಿದ್ರು, ಬಿಜೆಪಿಗೆ ಬಂದ್ರು, ಈಗ ಮತ್ ಪುನಃ ಕಾಂಗ್ರೆಸ್ಗೆ ಹೋಗಿದ್ದಾರೆ.
ಕಾಂಗ್ರೆಸ್ಸಲ್ಲಿ ಒಲವಿದೆ ಅಂತಲೇ ಅವ್ರ ಮೇಲೆ ಎಲ್ಲ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಒಲವಿದೆ ಅಂತಲೇ ಹೆಗ್ಡೆಯವರು ಹಾಕಿರೋದು. ಆ ಕಾರಣದಿಂದ ಈ ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಗಳೂರು ಉಡುಪಿ ಹೆಗ್ಡೆಯವರೇ ಆಗೋದು ಗ್ಯಾರಂಟಿ.
ಹೆಗ್ಡೆ ಗೆಲ್ತಾರೆ ಅಂತ.
ಹೆಗ್ಡೆಯವರೇ ಗೆಲ್ತಾರೆ.
ಕೋಟ ಶ್ರೀನಿವಾಸ್ ಪೂಜಾರಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಒಳ್ಳೆಯ ಅಭಿಪ್ರಾಯ ಇದೆ, ಆದರೂ ಓಟ್ ಮಾತ್ರ ಕಾಂಗ್ರೆಸ್ ಪರ ಇದೆ.
ಈಗ ಒಂದ್ ಕಡೆಯಲ್ಲಿ ನೋಡ್ತಾ ಹೋಗೋದಾದ್ರೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಗಂಡಸರಿಗೇನು ಕೊಟ್ಟಿಲ್ಲ, ಪುರುಷರಿಗೇನು ಕೊಟ್ಟಿಲ್ಲ ಅಂತ ಆರೋಪ.
ಆರೋಪ ಇದೆ, ಖಂಡಿತ ಇದೆ. ಆದರೂ ಮತ್ತೀಗ MP election ಆದಮೇಲೆ ಗಂಡಸರಿಗೂ ಕೊಟ್ಟರು ಕೊಡ್ಬೋದು ಅಂತ ಒಂದು ಗ್ಯಾರಂಟಿ ಇದೆ. ಹಂಗಾಗಿ ಗ್ಯಾರಂಟಿ ಯೋಜನೆ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಪ್ರತಿ ಕಾಂಗ್ರೆಸ್ನವರಿಗೆ ಮಾತ್ರ ಅಲ್ಲ, BJPಯವರಿಗೂ ಅನ್ವಯಿಸುತ್ತೆ ಇದು, ಅವ್ರು ಕೊಟ್ಟಿರೋ ಗ್ಯಾರಂಟಿ ಇದರಿಂದ. ಹಂಗಾಗಿ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರ ಹೆಗ್ಡೆ ವಿನ್ ಆಗೋದು ಗ್ಯಾರಂಟಿ ಇದೆ ಸರ್.
ಹಾಗೇನೆ ಚಿಕ್ಕಮಗಳೂರಿನಲ್ಲಿ ಹಿಂದುತ್ವದ ಅಲೆ ವರ್ಕೌಟ್ ಆಗಲ್ವಾ ಈ ಸಲ?
ಗ್ಯಾರಂಟಿ ಇಲ್ಲ ಸರ್, ಆಗೋದಿಲ್ಲ, ಆಗೋದೇ ಇಲ್ಲ ಬಿಡಿ, ಗ್ಯಾರಂಟಿನೇ ವರ್ಕೌಟ್ ಆಗೋದು.
ಗ್ಯಾರಂಟಿ ಇಲ್ಲ, ಗ್ಯಾರಂಟಿನೇ ವರ್ಕೌಟ್ ಆಗುತ್ತೆ. Yes, thank you, thank you sir.
Thanks sir. Okay Balakrishna.
ನಿಮ್ಮ ಹೆಸರು? Balakrishna.
Okay.
ನಮಸ್ಕಾರ.
ದೀಪು ನಮಸ್ಕಾರ.
ನಮಸ್ಕಾರ.
ಹೆಂಗಿದೆ ಎಲೆಕ್ಷನ್ ಚಿಕ್ಕಮಗಳೂರಿನಲ್ಲಿ?
ಎಲೆಕ್ಷನ್ನು ಸಾಮಾನ್ಯವಾಗಿ ಏನು ಬಹಳಷ್ಟು ಎಲ್ಲ ಕಡೆನೂ ಕ್ಯಾನಸ್ಗಳು ಏನು ಕಾಣ್ತಿಲ್ಲ, ಅವರ ಮುಗುಮ್ಮಾಗಿದೆ. ತಾಲೂಕು ಲೆವೆಲ್ನಲ್ಲಿ ಆ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ಸಿನ ಸ್ವಲ್ಪ ಮುಂದಿದೆ ಅಂತ ನಾವು ಹೇಳ್ಬೋದು.
ಜಯಪ್ರಕಾಶ್ ಹೆಗ್ಡೆ ಅಂತೀರಾ?
ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಫೇವರ್ ಆಗುತ್ತೆ.
ಈಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನಿಲ್ಲ, ಅವರು ಉತ್ತಮವಾದ ಒಳ್ಳೆ ವ್ಯಕ್ತಿನೇ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಆದರೆ ಅವರು BJPಯಲ್ಲಿ ಇರೋದು ಇದೆಯಲ್ಲ, BJPಯಿಂದ ಮತಯಾಚನೆ ಮಾಡ್ತಾ ಇದೆಯಲ್ಲ, ಅದಕ್ಕೆ ನಮ್ಮ ವಿರೋಧ ಇದೆ, ಜನತೆ ವಿರೋಧನೂ ಇದೆ. ಅವರು ಒಬ್ಬರ ಬಗ್ಗೆ ಅಂತಲ್ಲ, ಇಡೀ BJP ಸರ್ಕಾರದ ಬಗ್ಗೆನೇ ಜನಾಭಿಪ್ರಾಯ ವಿರುದ್ಧವಾಗಿದೆ.
ಅಲ್ಲ, ಈಗ ನಿಮ್ ಕ್ಯಾಂಡಿಡೇಟ್ ಕೂಡ ಬಿಜೆಪಿಯಲ್ಲಿ ಇದ್ರಲ್ಲ, ಎಲೆಕ್ಷನ್ ಅನೌನ್ಸ್ ಆಗ್ತಾ ಇದ್ದಂಗೆ ಈ ಕಡೆ ಬಂದ್ರು.
ಹೌದು, ಬಂದರೆ ಅದು ಅವರ ಪಾರ್ಟಿಗೆ ಸಂಬಂಧಪಟ್ಟಂಥ ವಿಚಾರ. ಆದರೆ ಕಾಂಗ್ರೆಸ್ ಅಥವಾ BJPಯ ವಿರುದ್ಧ ಸ್ಪರ್ಧೆ ಮಾಡ್ತಿರೋರು ಯಾರು ಅನ್ನೋದು ನಮಗೆ ಮುಖ್ಯ ಹೊರತು ಅವರು BJPಯಿಂದ ಬಂದರೆ ಎಲ್ಲಿಂದ ಬಂದರೆ ಅದು ಅವರವ್ರ ಪಾರ್ಟಿಯವ್ರು ನೋಡ್ಕೊಳ್ಬೇಕು ಅದನ್ನ.
ಲೋಕಲ್ ಯಾರು ಇರ್ಲಿಲ್ವ ಸರ್ ಟಿಕೆಟ್ ಕೊಡೋಕೆ?
ಲೋಕಲ್ ಕೊಡೋದು ಬಿಡೋದು ಇನ್ನು ಜನಾಭಿಪ್ರಾಯ ತಗೊಂಡು ಎಲ್ಲಿ ಪಾರ್ಟಿಯವರು ಟಿಕೆಟ್ ಕೊಡ್ತಾರೆ? Left to their choice to choose the candidate. ಯಾಕೆ BJP ಬೇಡ ಅಂತಂದರೆ ಬಹುತೇಕ ಡೆಮೋಕ್ರಸಿಗೆ ಏನು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಇದೆ BJPಯಿಂದ. ಪ್ರಜಾಪ್ರಭುತ್ವದ ಪ್ರತಿನಿಧಿಗಳೇ ಅಲ್ಲ.
ಏನ್ ಧಕ್ಕೆ ಮಾಡಿದ್ದಾರೆ?
ಯಾಕೆ ಅಂತಂದರೆ ಪ್ರಜಾಪ್ರಭುತ್ವ ಅಂತಂದರೆ democracy is nothing but equality ಅಂತ. ಈಕ್ವಾಲಿಟಿ ಅಂತಕ್ಕಂಥದ್ದೇ ಈ ಸರ್ಕಾರದಲ್ಲಿ ಇಲ್ಲ. ಯಾಕೆಂತಂದರೆ ಗೌರ್ಮೆಂಟ್ ಅಂಡರಲ್ಲಿ ಇರ್ತಕ್ಕಂಥ ಅನೇಕ ಎಂಟರ್ಪ್ರೈಸಸ್ಸನ್ನು ಇವರು ಮಾರಾಟ ಮಾಡಿದ್ದಾರೆ. ಆದ್ದರಿಂದ ಸಾಮಾನ್ಯ ಜನರಿಗೆ ಇವ್ರು ಏನು ಹೇಳಿದ್ರು, ನಾವು ಪ್ರತಿಯೊಬ್ಬರಿಗೂ ಸುಮಾರು 3ರಿಂದ 4 ಕೋಟಿ ಜನರಿಗೆ ಅಪಾಯಿಂಟ್ ಕೊಡ್ತೀವಿ ಅಂತಂದರು. ಇವರು ಬೇರೆಯವರಿಗೆ ಇಡೀ ಎಂಟರ್ಪ್ರೈಸಸ್ನೆಲ್ಲ ಸೋಲ್ಡ್ ಮಾಡಿದ್ರೆ, could it possible to give the employment opportunity to the graduates or the educated young people? ಇದು ನಮ್ಮ ಸಮಸ್ಯೆ. ಮತ್ತು ಜೊತೆಗೆ ಏನು ಈ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಸರ್ಕಾರವನ್ನು ಅಧಿಕಾರವನ್ನು ಮಾಡಬೇಕು ಅಂತಿದೆಯೋ ಅದನ್ನು ಬಿಟ್ಟು ಅವರ ವಿರೋಧಿಗಳು ಯಾರಿದ್ದಾರೆ, ಅವರಿಗೆ ತನಿಖಾ ಸಂಸ್ಥೆಗಳಿದಾವಲ್ಲ, ಅವೆಲ್ಲವನ್ನೂ ಕೂಡ ದುರ್ಬಳಕೆ ಮಾಡ್ಕೊಂಡು ಇವರ ಹುಳುಕನ್ನೆಲ್ಲ ಮುಚ್ಕೊಂಡು ಇವ್ರ ಕ್ಯಾಂಡಿಡೇಟ್ಗಳು ಇವರ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು ಎಷ್ಟೇ ಭ್ರಷ್ಟಾಚಾರ ಮಾಡಿದ್ರು ಕೂಡ ಅವ್ರ ಬಗ್ಗೆ ತನಿಖೆ ಮಾಡ್ದಂಗೆ ವಿರೋಧ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲರ ಬಗ್ಗೆನೂ ಕೂಡ ತನಿಖೆ ಮಾಡಿಬಿಟ್ಟು ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ದರೆ ಅದು BJP ಸರ್ಕಾರ. ಮತ್ತು ಸುಳ್ಳನ್ನೇ ಒಂದು ಅಜೆಂಡವಾಗಿ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ದರೆ ಅದು ಮೋದಿ ಸರ್ಕಾರ. ಮೋದಿ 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 ಅಂತಕ್ಕಂಥದ್ದು ಸುಳ್ಳು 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 ಅಂತಲೇ ನಾವು ಹೇಳ್ಬೇಕಾಗುತ್ತೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಜನರು ಕೂಡ ಅರ್ಥೈಸ್ಕೊಂಡು ಡೆಮಾಕ್ರಸಿ ಮತ್ತೆ ಉಳಿಬೇಕು ಅಂತಂದರೆ, ಈಗ ಬಂದಿರೋರು ಡೆಮಾಕ್ರಸಿಯನ್ನು ಫುಲ್ಫಿಲ್ ಮಾಡ್ತಾರೆ ಬಿಡ್ತಾರೆ, ಆ ಪ್ರಶ್ನೆ ಆನಂತರದ್ದು. ಆದರೆ ಅಪಾಯ ಇರ್ತಕ್ಕಂಥದ್ದು BJPಯಿಂದಲೇ ಅಂತ ಸಂಪೂರ್ಣವಾಗಿ ಎಲ್ಲರೂ ಕೂಡ ಅರ್ಥೈಸ್ಕೊಂಡು ಈ ಸರ್ಕಾರವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಈ ಚುನಾವಣೆಗಿದೆ. ಅದನ್ನು ದಯಮಾಡಿ ಎಲ್ಲ ಜನರು ಕೂಡ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ DSS ರಾಜ್ಯ ಸಮಿತಿ ಸದಸ್ಯನಾಗಿ ನಾನು ಮನವಿ ಮಾಡಿಕೊಳ್ತೇನೆ ಜನರಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.